ಬಿಗ್ ಬಾಸ್ ನಲವತ್ಮೂರನೇ ಸಂಚಿಕೆ ಮೊದಲ ಭಾಗದಲ್ಲಿ Sanjana ಪಾತ್ರೆ ತೊಳೆಯುತ್ತಿರುತ್ತಾರೆ. ಅದನ್ನು ನೋಡಿ Shalini ಹಾಡು ಹೇಳಿ ಸಂಜನಾಗೆ ತಮಾಷೆ ಮಾಡುತ್ತಾರೆ. ನಂತರ Om Prakash Rao ಅವರು Pratham ಅವರಿಗೆ ಚೆನ್ನಾಗಿ ಗೇಮ್ ಆಡಿ ಫೈನಲ್ ವರೆಗೆ ಬಾ ಎನ್ನುತ್ತಾರೆ. ಯಾರ ಹತ್ರನೂ ಜಗಳ ಆಡಬೇಡ ಎಂದು ಬುದ್ಧಿವಾದ ಹೇಳುತ್ತಾರೆ. ಅದಕ್ಕೆ ತನಗೆ ಮಾಸ್ ಇಮೇಜ್ ಬಂದಿದೆ ಎಂದು Pratham ಅವರು ಹೇಳುತ್ತಾರೆ. ನಂತರ ಬಾತ್ರೂಮ್ ವಿಷಯದ ಬಗ್ಗೆ Sanjana ಅವರು ಪ್ರಥಮ್ಗೆ ಮನೆಯ ಸದಸ್ಯರಿಗೆ ಏನು ಹೇಳಿದಿರೆಂದು ಕೇಳುತ್ತಾರೆ. Pratham ತಾನೇನು ತಪ್ಪು ಪ್ರಚಾರ ಮಾಡಿಲ್ಲ ಎಂದು ಸಂಜನಾಗೆ ಹೇಳುತ್ತಾರೆ. ನಂತರ ಮನೆಯ ಕ್ಯಾಪ್ಟನ್ ಆಯ್ಕೆಯ ಪ್ರಕ್ರಿಯೆ ನಡೆಯುತ್ತದೆ. ಅದರ ಪ್ರಕಾರ ಬಿಗ್ ಬಾಸ್ ಚಟುವಟಿಕೆಯೊಂದನ್ನು ಕೊಡುತ್ತಾರೆ. ಆ ಪ್ರಕಾರ ಮನೆಯ ಸದಸ್ಯರು ಬಿಗ್ ಬಾಸ್ ಕೊಟ್ಟಿರುವ ತರಕಾರಿಗಳನ್ನು ತಿನ್ನಬೇಕಾಗುತ್ತದೆ. ಯಾರು ಈ ತರಕಾರಿಗಳನ್ನು ಮೊದಲು ತಿಂದು ಮುಗಿಸುತ್ತಾರೋ ಅವರು ಈ ವಾರ ಮನೆಯ ಕ್ಯಾಪ್ಟನ್ ಆಗಲಿದ್ದಾರೆಂದು ಬಿಗ್ ಬಾಸ್ ತಿಳಿಸುತ್ತಾರೆ. ಆದರೆ ಮನೆಯ ಸದಸ್ಯರ ಇಚ್ಛೆಯ ಪ್ರಕಾರ Pratham ಮತ್ತು Malvika ಈ ಚಟುವಟಿಕೆಯಲ್ಲಿ ಭಾಗವಹಿಸುವುದಿಲ್ಲ. ಟಾಸ್ಕ್ ಕೊನೆಯಲ್ಲಿ ಭುವನ್ ಅವರು ಅತಿ ಹೆಚ್ಚು ತರಕಾರಿಗಳನ್ನು ತಿಂದಿರುತ್ತಾರೆ ಮತ್ತು ಈ ವಾರದ ಮನೆಯ ಕ್ಯಾಪ್ಟನ್ ಆಗುತ್ತಾರೆ. ನಂತರ ಕೀರ್ತಿ, Mohan, Om Prakash Rao ಮತ್ತು ಭುವನ್ ಅವರು Pratham ತುಂಬಾ ಮಾತು ತಿರುಗಿಸುತ್ತಾನೆ, ಅದಕ್ಕೆ ಅವನ ಹತ್ತಿರ ಜಾಸ್ತಿ ಮಾತನಾಡಬಾರದು, ಕೇರ್ಫುಲ್ ಆಗಿರಬೇಕೆಂದು ಮಾತನಾಡಿಕೊಳ್ಳುತ್ತಾರೆ. ನಂತರ ಬಿಗ್ ಬಾಸ್ ಐದು ದುಪಟ್ಟಾಗಳನ್ನು ಭುವನ್ಗೆ ಕೊಟ್ಟು ಮನೆಯ ಪ್ರತಿ ಪುರುಷ ಸದಸ್ಯರಿಗೆ ಒಂದೊಂದು ಕೊಡುವಂತೆ ತಿಳಿಸುತ್ತಾರೆ. ಅದಾದ ಮೇಲೆ ಬಿಗ್ ಬಾಸ್ ಜೋಡಿ ಎಂಬ ಲಕ್ಸುರಿ ಬಜೆಟ್ ಟಾಸ್ಕ್ ಅನ್ನು ಕೊಡುತ್ತಾರೆ. ಅದರ ಪ್ರಕಾರ ಪ್ರತಿ ಮಹಿಳಾ ಸದಸ್ಯೆ ಒಬ್ಬ ಪುರುಷ ಸದಸ್ಯನ ಜೊತೆ ಕೈ ಕಟ್ಟಿಕೊಂಡು ಇರಬೇಕಾಗುತ್ತದೆ ಮತ್ತು ಟಾಸ್ಕ್ ಗೆದ್ದ ಜೋಡಿ ಮುಂದಿನ ವಾರ ನಾಮಿನೇಷನ್ ಇಂದ ಇಮ್ಯುನಿಟಿ ಪಡೆಯಲಿದ್ದಾರೆಂದು ಬಿಗ್ ಬಾಸ್ ತಿಳಿಸುತ್ತಾರೆ. ಆ ಪ್ರಕಾರ ಐದು ಜೋಡಿಗಳು ಕೈಕಟ್ಟಿಕೊಳ್ಳುತ್ತಾರೆ. ರಾತ್ರಿ ಈ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗುತ್ತದೆ. ಆದರೆ ಈ ವಾರ ಜೋಡಿಯಲ್ಲಿ ಹೋಗಿ ಒಮ್ಮತದಿಂದ ಇಬ್ಬರು ಸದಸ್ಯರ ಹೆಸರನ್ನು ಸೂಚಿಸಬೇಕಾಗುತ್ತದೆ. ಅದರ ಅನುಸಾರ ಈ ವಾರ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗುವವರು Sanjana, Pratham, Om Prakash Rao, ರೇಖಾ, Mohan, ನಿರಂಜನ್ ಮತ್ತು Malvika ಆಗಿರುತ್ತಾರೆ.